ದೀಪಾವಳಿ ಸೌಹಾರ್ದ ಭೋಜನಕೂಟ ವೀರಶೈವ ಲಿಂಗಾಯತ ಯುವ ಮುಖಂಡ ರೇವಣಸಿದ್ದಪ್ಪ ಎಸ್ ನಾಗುರೆ ದಂಪತಿಗಳಿಂದ ಸರ್ವಧರ್ಮ ಸಮಾಗಮ. ಅಕ್ಟೋಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಆಳಂದ ಪಟ್ಟಣದ ಹನುಮಾನ್ ಬಡಾವಣೆಯ ನಿವಾಸದಲ್ಲಿ ವೀರಶೈವ ಲಿಂಗಾಯತ ಮಹಾಸಭಾ ಯುವ ಮುಖಂಡ ರೇವಣಸಿದ್ದಪ್ಪ ಎಸ್ ನಾಗುರೆ ದಂಪತಿಗಳು ಬಲಿಪಾಡ್ಯ ದಿನವಾದ ಬುಧವಾರ ದೀಪಾವಳಿ ಹಬ್ಬದ ಹನ್ನೆರಡನೇ ವರ್ಷದ ಸೌಹಾರ್ದ ಭೋಜನಕೂಟವನ್ನು ಆಯೋಜಿಸಿ ಸರ್ವಧರ್ಮೀಯ ಸೌಹಾರ್ದತೆಯ ಸಂದೇಶವನ್ನು ಮೆರೆದರು. ಈ ವಿಶೇಷ ಸಂದರ್ಭದಲ್ಲಿ ಲಾಡು, ಕಾರ್ಚಿಕಾಯಿ, ಕರದಂಟು, ಅವಲಕ್ಕಿ, ಬಜ್ಜಿ, ಗುಲಾಬ್ ಜಾಮೂನ್, ಸೇವಾ, ಖಾರ ಮುಂತಾದ ಸಿಹಿ ತಿಂಡಿಗಳೊಂದಿಗೆ ಹೋಳಿಗೆ, ಚಪಾತಿ, ತುಪ್ಪ, ಹಾಲು, ಮೊಸರು, ಚಟ್ನಿ, ಕೋಸಂಬರಿ, ಅನ್ನ ಸಾಂಬಾರ್ ಸೇರಿದಂತೆ ಮೃಷ್ಟಾನ್ನ ಭೋಜನವನ್ನು ಏರ್ಪಡಿಸಲಾಗಿತ್ತು. ಸರ್ವಧರ್ಮದ ನೂರಾರು ಜನರು, ಯುವಕರು, ಮಕ್ಕಳು ಮತ್ತು ಹಿರಿಯರನ್ನು ಆಮಂತ್ರಿಸಿ ಅನ್ನ ಸತ್ಕಾರವನ್ನು ನೆರವೇರಿಸಲಾಯಿತು. ಭೋಜನಕೂಟದಲ್ಲಿ ಪುರಸಭೆಯ ಅಧ್ಯಕ್ಷ ಫಿರ್ದೋಸ್ ಅನ್ಸಾರಿ ಗೌಡ, ವಿಎಸ್ಎಸ್ನ ಮಾಜಿ ಅಧ್ಯಕ್ಷ ಶಂಕರ್ರಾವ್ ಹತ್ತಿ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು, ಪತ್ರಕರ್ತರು, ಬಡಾವಣೆಯ ನಿವಾಸಿಗಳು ಸೇರಿದಂತೆ ನೂರಾರು ಜನ ಭಾಗವಹಿಸಿ ಸೌಹಾರ್ದದಿಂದ ಭೋಜನ ಸವಿದರು. ರೇವಣಸಿದ್ದಪ್ಪ ಎಸ್ ನಾಗುರೆ ದಂಪತಿಗಳ ಈ ಸೌಹಾರ್ದ ಸೌಹಾರ್ದವು ಆಳಂದ ಪಟ್ಟಣದಲ್ಲಿ ಧಾರ್ಮಿಕ ಸಾಮರಸ್ಯ ಮತ್ತು ಒಗ್ಗಟ್ಟಿನ ಸಂಕೇತವಾಗಿ ಮೆಚ್ಚುಗೆಗೆ ಪಾತ್ರವಾಯಿತು. ವರದಿ ತಾನಾಜಿ ಲವಟೆ, ಆಳಂದ್.
ये कलीम उधर देख रहे वाले को गरम भजी।